ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತ ಏಳು. ಇನ್ನ ತ್ರೀ ಮೆಂಬರ್ಸ್. ಬೇಗ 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 ಬೇಗ. ಎಷ್ಟಾಯ್ತು? ಬೇಗ ಕಾಯ್ತಾ ಇದೀನಿ ಕಣ್ರೋ, ಬೇಗ ಸಬ್ಸ್ಕ್ರೈಬ್ ಆಗಿ. ಬಟ್ ತೊಂಬತ್ತೊಂಬತ್ತು ಒಂಬತ್ತು ಎಷ್ಟಿದ್ದೀರಾ?
ಬಂತು ಬಂತು, ತಡಿ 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 ತಡಿ.
ತೊಂಬತ್ತೊಂಬತ್ತು.
ಅಂದ್ರೆ ಒಂದ್ ಮಾಡೋದಾಯ್ತು. ಪದು ಇಲ್ಲಿ ಇಲ್ಲಿ
ಇನ್ನೊಂದು.
ಚಿನ್ನಿ, ಹೆಂಗೆ ಹೆಂಗೆ ಹೆಂಗೆ?
Yes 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 yes. ಇನ್ನೊಬ್ರು.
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 ಒಬ್ರು.
ಬೇಗ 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 ಬೇಗ.
ಮಾಡ್ಸದ್ ನೀನೇ.
ಮಾಡಾಯ್ತು.
ಇನ್ನೊಂದು.
ಏ, ಫೋಟೋ ತಗೊಳ್ಳ, ಫೋಟೋ ತಗೊಳ್ಳ.
ಅಯ್ಯೋ. ಸೂಪರ್.
ಸೂಪರ್.
ಏ, ಬರಮ್ಮ ಅಮ್ಮ, ಬರೋಣ ಬರೋಣ.
ಒಂತಲ್ಲಿಂದೆ.
ಬಾ, ಬಾ.
Good luck.
Thank you.
Good luck ಹೇಳ್ಬೇಕಲ್ಲ. ಕಟ್ ಮಾಡು.
Thank you ಅಂತ ಹೇಳ್ಬೇಕು.
ಹ್ಮ್.
ಭುವನಿಗೆ
ಭುವನ ಭುವನ ಹೇಳಿ.
ಇದು ಯಾರ ಚಾನಲ್? ಭುವನನ್ ಚಾನಲ್.
ಇದು ಯಾರು ನಡ್ಸೋದು?
ನೀನು.
ಯಾರು ನಡ್ಸೋದು?
ಲಕ್ಷ್ಮಿ.
ನಮ್ಮ ಅಮ್ಮ ಅಂತ ಕೊಡು. ಕಟ್ ಮಾಡ್ಕೊಡು, ಒಣ ತಿನ್ತಾರೆ. ಇದನ್ನ ನಡ್ಸೋದ ಅಂತ ಹೇಳು ಹೇಳಕ್ಕೆ.
ಇದನ್ನ ನಡ್ಸೋದು ಅಮ್ಮ ಹೇಳು. ಸ್ವಲ್ಪ ಸ್ವಲ್ಪ ತಿನ್ಸು.
ಹಾ, ಹೇಳ್ತೀನಿ ನಿನಗೆ ಇದನ್ನ ನಡ್ಸೋದು.
Thank you.
ಅವಳು ಕೊಡೆ.
ಹ್ಮ್, ಕೊಡ. ಬಾರಮ್ಮ ನೀನು. ನೀನ್ ತಿಂದ ತಿನ್ನಿಸ್ಕೊಂಡ? ಹೌದಾ? ಹ್ಮ್, ಬಿಡು.
ಚೂರು ತಕ್ಕಳ ದಂಡ.
Good luck and congratulation.
Thank you.
ನಡಿ.
ನೀವು.
ಬರುತ್ತೆ.
ಈ ಸಾಕು ತಿಂದ್ರೆ ಹೊಟ್ಟೆ ಉರಿ.
ಗೊತ್ತಾಗಲ್ಲ.
Thank you.
ನಿಮ್ಮ ನಿಂತ್ಕೊಬರೋ.
ಬನ್ನಿ ಬನ್ನಿ.
<laughs> ಬಲ್ಲಿ. ಇಷ್ಟು ದಿನ ನೀವೆಲ್ಲ ಹೇಳ್ತಾ ಇದ್ರ, ಫೋಟೋಸ್ ಎಲ್ಲ ವಿಡಿಯೋಸ್ ಎಲ್ಲ ಕಡೆ ಅಪ್ಲೋಡ್ ಮಾಡಿಬಿಡ್ತಾ ಇದ್ರಲ್ಲ, ಇವ್ನು ನನ್ನ ದೊಡ್ಡ ಮಗ ಚೇತನ್ ಅಂತೇಳಿ. ಬರ್ತೀನ. ಇವ್ನ ಆಲ್ರೆಡಿ ತುಂಬಾ ಸಲ ನೋಡಿದ್ದೀರಾ. ಇವನು ನನ್ನ ಚಿಕ್ಕ ಮಗ ಭುವನ್. ಬರ್ತೀನಿ. ಇವಳು ನೋಡಿರಲ್ಲ, ನನ್ನ ತಮ್ಮನ ಮಗಳು ಲಕ್ಷ್ಮಿ.
Hip hip hip
ಉರೇ ಹೇಳು.
hip hip ಹೇಳ್ರು hip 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 hip.
Okay, celebration ಎಲ್ಲ ತುಂಬ ಚೆನ್ನಾಗಾಯಿತು, ಖುಷಿ ಆಯಿತು. ನನಗೂ ಖುಷಿ ಆಯಿತು, ನಿಮಗೂ ಖುಷಿ ಆಯಿತು ಅನ್ಕೊತೀನಿ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಒಂದು ವರ್ಷಕ್ಕೆ ಕ್ಲಾಸಲ್ಲಿ ಸೆಲೆಬ್ರೇಷನ್ ಮಾಡಿದೆ. ಇದನ್ನು ಕೂಡ ಸೆಲೆಬ್ರೇಷನ್ ಕ್ಲಾಸಲ್ಲೇ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ವಿ ಬೆಳಗ್ಗೆಯಿಂದ. ಬಟ್ ಸಬ್ಸ್ಕ್ರೈಬರ್ ಆಗಲಿಲ್ಲ. ಮಧ್ಯ ಹನ್ನೊಂದುವರೆಗೆ ಸಬ್ಸ್ಕ್ರೈಬರ್ ಕಂಪ್ಲೀಟ್, ಒಂದು ಲಕ್ಷ ಕಂಪ್ಲೀಟ್ ಆಯಿತು. ಹಾಗಾಗಿ ಮನೇಲಿ ಸೆಲೆಬ್ರೇಷನ್ ಇಟ್ಕೊಂಡೆ. ಪ್ರತಿ ಸೆಲೆಬ್ರೇಷನ್ನು ಕ್ಲಾಸಲ್ಲೇ ಎಲ್ಲ ಜೊತೆನೂ ಮಾಡ್ತಾ ಇದ್ದಿದ್ದು. ಆದರೆ ಈ ಸಲ ಮಾತ್ರ ಇಲ್ಲಿ ಕ್ಲಾ ಮನೇಲಿ ಮಾಡಿದೆ. ನೆಕ್ಸ್ಟ್ ಸಿಲ್ವರ್ ಬಟನ್ ಬರಲಿ, ಎಲ್ಲ ಸೇರ್ಕೊಂಡು ಕ್ಲಾಸಲ್ಲಿ ಬ ಸೆಲೆಬ್ರೇಷನ್ ಮಾಡೋಣ ಏನ್ರೋ. ಓಕೆ, ಆದರೆ ಇವಾಗ ನಾನು ಯಾವ ರೀತಿ ಶುರು ಮಾಡಿದೆ, ಯಾಕೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ ಅಂತ ನಿಮಗೆ ಚಿಕ್ಕದಾಗಿ ಶು ಹೇಳ್ತಾ ಬರ್ತೀನಿ. ಓಕೆ, ನಾನು ಯೂಟ್ಯೂಬ್ಗೆ ಹಾಕಿರೋ ಫಸ್ಟ್ನೇ ವಿಡಿಯೋ ಇದು. ಇದನ್ನ ನೋಡಿ, ಅದರಲ್ಲೇ ಎಲ್ಲ ಡೀಟೇಲ್ಸ್ ಹೇಳಿದ್ದೀನಿ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಈ ವಿಡಿಯೋನ ಯಾಕೆ ಮಾಡ್ತಾ ಇದ್ದೀನಿ ಅಂತಂತಂದ್ರೆ, ನಾನು ಟೈಲರಿಂಗ್ ಕ್ಲಾಸ್ನ ತುಂಬಾ ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀನಿ. ಅಲ್ಲಿ ನನ್ನ ಹತ್ರ ತುಂಬಾ ಜನ ಕಲ್ತಿದ್ದಾರೆ. ಕೆಲವರು ಅಂಗಡಿ ಮಾಡ್ಕೊಂಡಿದ್ದಾರೆ, ಕೆಲವರು ಮನೆಯಲ್ಲೇ ಹೊಲಿತಾ ಇದ್ದಾರೆ, ಕೆಲವರು ಕೆಲವರು ಊರ್ ಕಡೆ ಹೋಗ್ಬಿಟ್ಟು ಅವ್ರ ಜೀವನ ಅವ್ರು ಸೆಟ್ಲ್ ಮಾಡ್ಕೊಂಡಿದ್ದಾರೆ. ತುಂಬಾ ಜನ ಫೋನ್ ಮಾಡಿ ಹೇಳ್ತಾರೆ, ಮೇಡಮ್ ನಿಮ್ಮಿಂದ ಕಲ್ತು ನಮ್ಗೆ ತುಂಬಾ ಹೆಲ್ಪ್ ಆಯ್ತು ಅಂತ ತುಂಬಾ ಜನ ಹೇಳ್ತಾರೆ. ತುಂಬಾ ಖುಷಿ ಆಗತ್ತೆ ಅವ್ರು ಹೇಳ್ದಾಗೆಲ್ಲ. ಆದ್ರೆ ಇನ್ ಕೆಲವ್ರು ಏನ್ ಮಾಡ್ತಾರೆ, ಊರ್ಗ್ ಹೋಗಿದ್ದಾರೆ, ಕೊರೋನಾದಿಂದ ಊರ್ಗ್ ಹೋದ್ರು, ಮತ್ತೆ ಅವ್ರ ಕ್ಲಾಸಸ್ಸಿಗೆ ಬರಕ್ಕಾಗ್ಲಿಲ್ಲ. ಕೆಲವ್ರು ಅರ್ಧ ಕಲ್ತು ಹೋಗಿದ್ದಾರೆ. ಸೊ ಅವರೆಲ್ಲ ಫೋನ್ ಮಾಡಿ, ಮೇಡಮ್ ನಂಗೆ ಮರ್ತೋಗ್ಬಿಟ್ಟಿದೆ, ಸ್ಲೀವ್ ಕಟಿಂಗ್ ಮರ್ತೋಗಿದೆ, ಮೆಜರ್ಮೆಂಟ್ ತಗೊಳೋದು ಮರ್ತೋಗಿದೆ, ಹೇಳಿ ಅಂತಾರೆ. ಬಟ್ ಫೋನಲ್ಲಿ ಹೇಳಕ್ಕಾಗಲ್ಲ. ಕೆಲವ್ರು ಫೋನ್ ಮಾಡ್ತಾರೆ, ನಾನು ಪಿಕ್ ಮಾಡೋಕ್ಕಾಗಲ್ಲ. ಕಾರಣ ನಾನು ಬ್ಯುಸಿ ಇರೋದ್ರಿಂದ ನಾನು ಫೋನ್ ಪಿಕ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಅವ್ರಿಗೆಲ್ಲ ಪ್ರಾಬ್ಲಮ್, ನನ್ನ ಕಡೆಯಿಂದ ಹೇಳಕ್ಕಾಗ್ತಿಲ್ಲ ಅಂತ ಬೇಜಾರು ಕೂಡ ಇದೆ.
ನೋಡೋದಲ್ವಾ ಈ ವಿಡಿಯೋನ? ನನ್ನ ಫಸ್ಟ್ನೇ ವಿಡಿಯೋ ಇದು. ಆಗಸ್ಟ್ ಫಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ಅಲ್ಲಿಂದ ನನ್ನ ಜರ್ನಿ ಶುರು ಆಗ್ತಾ ಬಂತು. ಸ್ಟಾರ್ಟಿಂಗು ಈಗೆಲ್ಲ ಕೇಳ್ತಾ ಇದ್ವಿ, ಹೇಳಿದ್ನಲ್ವ ಈ ವಿಡಿಯೋದಲ್ಲಿ ಏನೇನು ಹೇಳಿದೀನಿ ಅಂತ, ಹಾಗೆ ಶುರುವಾಗಿದ್ದು. ಏನೂ ಗೊತ್ತಿಲ್ಲ, ಫುಲ್ ಯೂಟ್ಯೂಬ್ ಬಗ್ಗೆನೂ ಗೊತ್ತಿಲ್ಲ. ಸುಮ್ಮನೆ ಯಾವಾಗಲೂ ಒಂದ್ಸಲ ನೋಡ್ತಾ ಇದ್ವಿ ಬಿಟ್ರೆ ಯೂಟ್ಯೂಬ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಸರಿ, ಇವರೆಲ್ಲ ಸೇರ್ಕೊಂಡು ಮೇಡಮ್ ಮಾಡಿ ಅಂತ ಹೇಳಿದ್ರು. ಶುರು ಮಾಡಿದೆ. ಅದು ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಬಂದು ನಿಂತಿದೆ. ಇಷ್ಟು ಜರ್ನಿ ಎಲ್ಲ ನೋಡಿದಿರ ಆಲ್ಮೋಸ್ಟ್. ತುಂಬಾ ಜನ ಸ್ಟಾರ್ಟಿಂಗ್ ಇಂದಲೂ ಸಬ್ಸ್ಕ್ರೈಬ್ ಆಗಿದ್ದೀರಾ, ಹೊಸದಾಗಿ ಸಬ್ಸ್ಕ್ರೈಬ್ ಆಗಿರೋರು ಎಷ್ಟು ಮುನ್ನೂರ ತೊಂಬತ್ತೈದು ವಿಡಿಯೋಸ್ ಹಾಕಿದ್ದೀನಿ. ಎಲ್ಲ ತೆಲ್ಲರದ್ದು ಎಲ್ಲ ಥರದ್ದು ಬ್ಲೌಸ್ ಆಗಲಿ, ಡ್ರೆಸ್ ಆಗಲಿ, ಗೌನ್, ಪ್ರತಿ ಒಂದು ವಿಡಿಯೋನು ಮಾಡಾಕಿದ್ದೀನಿ. ಅಷ್ಟು ಜನ ನೀವು ನೋಡಿ ಸಪೋರ್ಟ್ ಮಾಡಿ. ಅಷ್ಟೇ ಅಲ್ಲ, ನೀವು ಕೂಡ ಕಲ್ತು ಬೇರೆಯವ್ರಿಗೂ ಹೊಲ್ಸ್ಕೊಟ್ಟು ಮ್ಯಾಮ್ ನಾವು ತುಂಬಾ ಚೆನ್ನಾಗಿ ಕಲ್ತಿದೀವಿ ಅಂತೇಳಿ ಕಮೆಂಟ್ಸ್ ಕೂಡ ಮಾಡ್ತಾ ಇದ್ರಿ. ತುಂಬಾ ಖುಷಿ ಆಗತ್ತೆ. ಆಮೇಲೆ ಇನ್ನೂ ವಿಡಿಯೋಗಳು, ಫಸ್ಟ್ನೇ ಬ್ಲೌಸ್ ವಿಡಿಯೋ ತೋರಿಸ್ಲಾ ನಿಮ್ಗೆ? ಒಂದ್ ನಿಮಿಷ. ನಂದು ಬ್ಲೌಸ್ದು ಫಸ್ಟ್ನೇ ವಿಡಿಯೋ ಇದು. ಆ ಬ್ಲೌಸ್ ಕಟಿಂಗ್ ಹಾಕಿರೋದು ಇದು video. One point three million ನೋಡಿದೆ ಇದು. ತುಂಬಾ ಖುಷಿ ಆಗುತ್ತೆ. ಅಷ್ಟು ಜನ ನೋಡಿ, ತುಂಬಾ ಜನ ಲೈಕ್ಗಳು ಮಾಡಿ, ಅದ್ರ ಜೊತೆಗೆ ತುಂಬಾ ಇದರಲ್ಲಿ ತುಂಬಾ ಜನ, ಸಾವಿರಾರು ಜನ ಸಬ್ಸ್ಕ್ರೈಬ್ ಆಗಿದ್ರೆ ತುಂಬಾ ಖುಷಿ ಆಗುತ್ತೆ. ನಿಮ್ಮೆಲ್ಲರಿಗೂ ತುಂಬಾ ತುಂಬಾ ತುಂಬಾನೇ thanks, ಓಕೆನಾ? ಇದಾದ್ಮೇಲೆ ಶುರುವಾಗಿದ್ದು ನನ್ನ ಆನ್ಲೈನ್ ಕ್ಲಾಸು. ಎಷ್ಟು ಆಗಸ್ಟ್ ಅಲ್ಲ, ಸೆಪ್ಟೆಂಬರ್ ಅಲ್ಲ, ಸೆಪ್ಟೆಂಬರ್ ಹತ್ತನೇ ತಾರೀಕಿಂದಲೇ ನನ್ನ ಆನ್ಲೈನ್ ಕ್ಲಾಸ್ ಶುರುವಾಯಿತು. ಆಗಸ್ಟ್ ಫಸ್ಟ್ ಅಲ್ಲಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ಈ ವಿಡಿಯೋದಲ್ಲಿ ಹೇಳಿದ್ದು, ಈ ಬ್ಲೌಸ್ ಕಟಿಂಗ್ ಮಾಡ್ಬೇಕಾದ್ರೆ ತುಂಬಾ ಜನ ಕೇಳ್ತಾ ಇದ್ರು ಹೊರಗಡೆ ಅವ್ರಿಗೆ, ಮ್ಯಾಮ್ ನಮ್ಗೆ ಆನ್ಲೈನ್ ಕ್ಲಾಸ್ ಶುರು ಮಾಡಿ ಮ್ಯಾಮ್ ಅಂತ. ಇದು ಈ ವಿಡಿಯೋ ಹಾಕಿದ ತಕ್ಷಣ ಎಲ್ಲ ತುಂಬಾ ಜನ ಕೇಳಿದ್ರು ಬ್ಲೌಸ್ ವಿಡಿಯೋ ಹಾಕಿದ ತಕ್ಷಣ. ಅದಾದ್ಮೇಲೆ ಹತ್ತನೇ ತಾರೀಕಿನ ನಾನು ಆನ್ಲೈನ್ ಕ್ಲಾಸ್ನ ಶುರು ಮಾಡಿದೆ. ಓಕೆ, ನಂದು ಹತ್ತನೇ ತಾರೀಕು, ಸೆಪ್ಟೆಂಬರ್ ಹತ್ತನೇ ತಾರೀಕು ಆನ್ಲೈನ್ ಕ್ಲಾಸ್ ಶುರುವಾಯಿತು. ಹತ್ ಬರೀ ಆರು ಜನದಿಂದ ಕ್ಲಾಸ್ ಶುರುವಾಗಿದ್ದು ಈಗ ನೂರಾರು ಜನ ಕಲ್ತಿದ್ದಾರೆ, ಐನೂರು ಆರ್ನೂರು ಜನ ಮೇಲೆ ಕಲ್ತಿದ್ದಾರೆ ಸೆಪ್ಟೆಂಬರ್ ಇಂದ ಇದುವರೆಗೂ. ಒನ್ ಬೈ ಒನ್ ಸ್ಟಾರ್ಟಿಂಗ್ ಚಿಕ್ಕದಾಗಿ ಶುರುವಾಗಿದ್ದ ಕ್ಲಾಸ್ ಇದು. ಮತ್ತೆ ನಂದು ಚೊಕ್ಕಸಂದ್ರದಲ್ಲಿ ಒಂದು ಕ್ಲಾಸ್ ಇತ್ತು, ಚಿಕ್ಕಬಿದ್ರಕಲಲ್ಲಿ ಒಂದು ಕ್ಲಾಸ್ ಇತ್ತು. ಇವಾಗ ನಾನು ಚಕ್ ಚಿಕ್ಕಬಿದ್ರಕಲಲ್ಲಿರೋ ಕ್ಲಾಸಲ್ಲೇ ಒಂದೇ ಕಡೆ ಮಾಡ್ಕೊಂಡು ಎರಡೂ ಸೇರಿ ಒಂದು ದೊಡ್ಡದಾಗಿ ಚೊಕ್ಕಸಂದ್ರದಲ್ಲಿರೋ ಕ್ಲಾಸ್ನ ಚಿಕ್ಕಬಿದ್ರಕಲ್ಲಿಗೆ ಶಿಫ್ಟ್ ಮಾಡ್ಕೊಂಡು ಒಂದೇ ಕಡೆ ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ. ಓಕೆ, ಮಾರ್ಚ್ ಆರನೇ ತಾರೀಕು ಇಲ್ಲಿ ಶಾಪ್, ಇವಾಗ ಇರೋ ಶಾಪ್ ಅಲ್ಲಿ ಓಪನ್ ಮಾಡ್ಕೊಂಡಿದ್ದು. ಅಲ್ಲಿಗೂ ಕೂಡ ಇವಾಗ ಬಸ್ ಸ್ಟಾಪ್ ಹತ್ರ ಇರೋದ್ರಿಂದ ತುಂಬಾ ಜನ ಕ್ಲಾಸಸ್ಗೆ ಬರ್ತಾ ಇದ್ದಾರೆ, ತುಂಬಾ ಜನ ಕಲಿತಾ ಇದ್ದಾರೆ, ತುಂಬಾ ಜನ ಕಲ್ತು ಕೂಡ ಹೋಗಿದ್ದಾರೆ, ಖುಷಿ ಆಗ್ತಾ ಇದೆ. ಆಮೇಲೆ ಆನ್ಲೈನ್ ಕ್ಲಾಸು ಕೂಡ ತುಂಬಾ ಇಂಪ್ರೂವ್ಮೆಂಟ್ ಆಗಿ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಓಕೆ, ತುಂಬಾ ಜನ ಕೂಡ ಇವಾಗ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡು ತುಂಬಾ ಜನ ಕಲಿತಾ ಇದ್ದಾರೆ. ನನಗೆ ಖುಷಿಯಾಗಿದೆ. ಎಲ್ಲೆಲ್ಲಿಂದ ಗೊತ್ತಾ? ಫಸ್ಟ್ ಸ್ಟಾರ್ಟಿಂಗ್ ನಾನು ಬೆಂಗಳೂರಲ್ಲೇ ಸೇರ್ಕೊಂತೀನಿ. ಹೊರಗಡೆ ಎಲ್ಲ ದೂರ ದೂರ ಇರೋರು ಎಲ್ಲ ಇಲ್ಲಿಗೆ ಬರೋಕ್ಕಾಗಲ್ಲ ಅನ್ನೋರು ಬೆಂಗಳೂರಲ್ಲಿ ಇರೋರು ಕೂಡ ತುಂಬಾ ಜನ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡು ಕಲ್ತಿದ್ದಾರೆ. ಅದಾದ್ಮೇಲೆ ಬೀದರ್, ಚಿತ್ರದುರ್ಗ, ಗುಲ್ಬರ್ಗ ಸೈಡ್ ಮಂದಿ ಅಂತೂ ತುಂಬಾ ಜನ ಸೇರ್ಕೊಂಡಿದ್ದಾರೆ. ಅಷ್ಟು ಜನ ಕಲ್ತಿದ್ದಾರೆ, ಮತ್ತೆ ಇನ್ನೂ ಜನ ಸೇರ್ಕೊಂತಾನೆ ಇದ್ದಾರೆ, ಕಲಿತಾನೆ ಇದ್ದಾರೆ. ತುಂಬಾ ಖುಷಿ ಇದೆ, ಮ್ಯಾಮ್ ನಾವು ಕಲ್ತ್ವಿ ಅಂತ. ಆನ್ಲೈನ್ ಅಲ್ಲಿ ಕೂಡ ಕಲ್ತು ಅಂಗಡಿ ಮಾಡಿದ್ದಾರೆ ಗೊತ್ತಾ ನಿಮ್ಗೆ? ಆ ಮೈಸೂರ್ ಕಡೆಯವರು, ಮೈಸೂರು ಪ್ರತಿಯೊಬ್ಬರು, ಮಹಾರಾಷ್ಟ್ರದವರೊಬ್ರು ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ. ಆಮೇಲೆ ಇದು ಚಿತ್ರದುರ್ಗ, ಮೈಸೂರು, ಪ್ರತಿ ಒಂದು ಏ ಒಂದು ಇದ್ರ ಲೀಸ್ಟ್ ತೆಗೆದ್ರೆ ಖುಷಿ ಆಗುತ್ತೆ. ಪರವಾಗಿಲ್ಲಪ್ಪ, ನನ್ಗೆ ಮಾ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಕೂ ನಂಗೆ ತುಂಬಾನೇ ಖುಷಿ ಆಗುತ್ತೆ, ಇಷ್ಟು ಜನಕ್ಕೆ ನಾನು ಹೇಳ್ಕೊಟ್ಟಿದ್ದೀನಲ್ಲಪ್ಪ ಅಂತೇಳಿ. ನನ್ಗೆ ಅಷ್ಟು ಹನ್ನೆರಡು ವರ್ಷದ ಸರ್ವಿಸ್ ಇದೆ. ಹನ್ನೆರಡು ವರ್ಷದಲ್ಲಿ ಹತ್ತು ವರ್ಷ ಬಂದು ನಾನು ಚೊಕ್ಕಸಂದ್ರದಲ್ಲೇ ಕ್ಲಾಸಸ್ ಮಾಡ್ತಾ ಇದ್ದೆ. ಆ ಹತ್ತು ವರ್ಷ ತೂಕನು ಈ ಎರಡು ವರ್ಷ ನಾನು ಚಾನಲ್ ಶುರು ಮಾಡಿ ಒಂದು ವರ್ಷದ ಎಂಟು ತಿಂಗಳಾಯ್ತಲ್ಲ, ಈ ಎರಡು ತೂಕವನ್ನು ನಾನು ಜಾಸ್ತಿ ನೋಡ್ಕೊಂಡು ನಂಗೆ ಯೂಟ್ಯೂಬ್ ಚಾನಲ್ ತೂಕ ತುಂಬಾ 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 ಮೇಲಕ್ಕೆ ಹೋಗ್ತಾ ಇದೆ. ತುಂಬಾನೇ ಖುಷಿಯಾಗಿದೆ ನನಗೆ.
ಓಕೆ, ಆಮೇಲೆ ಹೊಸ ಚಾನಲ್ ಒಂದು ಓಪನ್ ಮಾಡಿಕೊಂಡೆ, ಅದು ಮೇನಕಾ ಲೈಫ್ ಸ್ಟೈಲ್ ವ್ಲಾಗ್ಸ್ ಅಂತೇಳಿ. ಅದು ಬಂದು ಇದರಲ್ಲೂ ಕೂಡ ಕಟಿಂಗು ಕುಟ ಕಟಿಂಗು ಸ್ಟಿಚಿಂಗು ಇದೆ. ಅದ್ರ ಜೊತೆಗೆ ಅಡುಗೆ ರೆಸಿಪಿಗಳನ್ನು ಮಾಡಿ ಹಾಕ್ತಾ ಇರ್ತೀನಿ, ಮತ್ತು ಟ್ರಿಪ್ಗಳೆಲ್ಲ ಹೋಗಿರೋದು ಕೂಡ ನಿಮಗೆ ತೋರಿಸ್ತಾ ಇರ್ತೀನಿ. ಇದ್ರ ಜೊತೆಗೆ ಹೊಸ ಹೊಸ ವೀಡಿಯೋಸು ಇನ್ನೂ ಕೂಡ ಇದಕ್ಕೂ ಅಪ್ಲೋಡ್ ಮಾಡೋಣ ಅಂತಿದ್ದೀನಿ. ಇದ್ರಲ್ಲಿ ನಾನ್ನೂರು ವೀಡಿಯೋ ಕೂಡ ಹಾಕಿದ್ದೀನಿ. ಇದು
ಓಕೆ, ಇಷ್ಟೆಲ್ಲ ಆಗಿದೆ. ಒಂದು ಸಬ್ಸ್ಕ್ರೈಬರ್ ಒಂದು ಲಕ್ಷ ಸಬ್ಸ್ಕ್ರೈಬ್ ಆಗಿದ್ದಾರೆ, ಖುಷಿ ಇದೆ. ಅದ್ರ ಜೊತೆಗೆ ಜವಾಬ್ದಾರಿ ಕೂಡ ಜಾಸ್ತಿ ಆಗಿದೆ. ಇಷ್ಟ್ರ ಮಟ್ಟಿಗೆ ನನ್ನ ಒಂದ್ ಎರಡು ವರ್ಷದಲ್ಲಿ ನಾನು ಬೆಳೆಸಿದ್ದೀರಾ ಅಂತಂದ್ರೆ ಸುಮ್ನೆ ಹುಡುಗಾಟದ ಮಾತಲ್ಲ. ತುಂಬಾ ವರ್ಷದಿಂದ ಚಾನಲ್ ಓಪನ್ ಮಾಡ್ಕೊಂಡಿರೋರು ಇನ್ನೂ ಕಡಿಮೆ ಇರ್ಬೇಕಾದ್ರೆ ನಮ್ದು ಇಷ್ಟು ಬೇಗ ನೀವು ಸ ಒಂದ್ ಲಕ್ಷ ರೀಚ್ ಮಾಡಿದೀರಾ ಅಂತಂದ್ರೆ ತುಂಬಾನೇ ಖುಷಿ ಆಗತ್ತೆ ನನ್ಗೆ. ಆದ್ರೆ ಇದನ್ನ ನಾನು ಜವಾಬ್ದಾರಿ ತರ ತಗೊಂಡು ಇನ್ನೂ ಹೊಸ ಹೊಸ ರೀತಿ ಡಿಸೈನ್ಸ್ಗಳಾಗ್ಲಿ, ಯಾವುದೇ ಹೊಸ ಪ್ಯಾಟರ್ನ್ ಬಂದ್ರೆ ಅದಷ್ಟು ಡಿಸೈನ್ಸ್ ವಿಡಿಯೋನು ಮಾಡಿ ನಿಮ್ಗೆ ಕಳಿಸ್ಕೊಡ್ತೀನಿ. ನಮ್ಮ ಕ್ಲಾಸ್ ಅವ್ರಿಗೆ ಹೇಗೆ ನಿಮ್ಗೆ ಗೊತ್ತಿದೆ ಆಲ್ರೆಡಿ ನಾನು ಹೇಗೆ ಹೇಳ್ಕೊಡ್ತೀನಿ ಅಂತ. ನಾನು ಕ್ಲಾಸ್ ಅವ್ರಿಗೆ ಹೇಳ್ಕೊಡೋ ರೀತಿ, ಆನ್ಲೈನ್ ಸ್ಟೂಡೆಂಟ್ಸ್ ಹೇಳ್ಕೊಡೋ ರೀತಿ ಅದೇ ತರನೇ ನಿಮ್ಗೂ ಕೂಡ ಹೇಳ್ಕೊಟ್ಟು ಕಲಿಸ್ತೀನಿ. ನೀವು ಕಲಿತೀರಾ, ಜೊತೆಗೆ ಬೇರೆಯವ್ರಿಗೂ ಹೊಲ್ಕೊಟ್ಟು ನೀವು ಕೂಡ ಎತ್ತರಕ್ಕೆ ಬೆಳಿತೀರಾ. ಓಕೆನಾ? ಸರಿ ಕಣ್ರೋ, ಇದೆಲ್ಲ ನೋಡಿದ್ರೆ ನನ್ಗಂತೂ ತುಂಬಾ ಖುಷಿಯಾಗಿದೆ. ನಿಮ್ಗೂ ಖುಷಿಯಾಗಿದೆ ಅಲ್ಲ? ಖಂಡಿತ ಖುಷಿಯಾಗಿರ್ತೀರಾ. ಇನ್ನು ಮುಂದೆ ಮುಂದೆ ಎಲ್ಲರಿಗೂ ಜಾಸ್ತಿ ಜಾಸ್ತಿ ಜನಕ್ಕೆ ಸಬ್ಸ್ಕ್ರೈಬ್ ಆಗಿ ನೀವು ಕಲೀರಿ ಅಂತೇಳಿ ಅವ್ರಿಗೂ ಹೇಳ್ಬೇಕು. ಓಕೆನಾ? ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು? ಪಟ್ ಅಂತ ಒಂದು ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.